ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಮೆರಿಕ ಅಧ್ಯಕ್ಷ ಟ್ರಂಪ್ ಹೆಸರನ್ನು ಬಿಡ್ತಿಲ್ಲ ಸೈಬರ್ ಕಳ್ಳರು. ಟ್ರಂಪ್ ಹೆಸರಿನಲ್ಲಿ ಸೈಬರ್ ಖದೀಮರಿಗೆ ಜನರಿಂದ ಟೋಪಿ ಬಿದ್ದಿದೆ. ನೋಡಿ, ನಮ್ಮ ಜನ ಅದು ಯಾವ ನಂಬಿಕೆ ಮೇಲೆ ಇನ್ವೆಸ್ಟ್ ಮಾಡ್ತಾರೋ ಗೊತ್ತಾಗೋದಿಲ್ಲ. ಸಿಕ್ಕಾ ನೂರಾರು ಆ್ಯಪ್ಗಳು ಬರ್ತಾ ಇರ್ತವೆ ರೀ, ಫೇಕ್ ಜಾಸ್ತಿ ಇರ್ತವೆ. ಹಣದ ಆಸೆ, ಡಬಲ್ ದುಪ್ಪಟ್ಟಾಗಬೇಕು, ಬೇಗ ಶ್ರೀಮಂತ ಆಗಬೇಕು ಅಂತ donald trump ಹೆಸರಲ್ಲಿ ಮೊಬೈಲ್ ಆ್ಯಪ್ ಅನ್ನು ಸೃಷ್ಟಿಸಿ ವಂಚನೆಯನ್ನು ಮಾಡಿದ್ದಾರೆ. ಬೆಂಗಳೂರು, ಮಂಗಳೂರು, ತುಮಕೂರು, ಹಾವೇರಿ, ಹುಬ್ಬಳ್ಳಿ, ಧಾರವಾಡ, Shivamogga ಸೇರಿ ಹಲವು ಜಿಲ್ಲೆಗಳಲ್ಲಿ ಟೋಪಿ ಹಾಕಿದ್ದಾರೆ ಸೈಬರ್ ಖದೀಮರು. ಹಾವೇರಿ ಜಿಲ್ಲೆಯಲ್ಲೇ ಹೈಯೆಸ್ಟ್ ಕೇಸು, 15ಕ್ಕಿಂತ ಹೆಚ್ಚು ಜನರು ಮೋಸಕ್ಕೊಳಗಾಗಿದ್ದಾರೆ. ಟ್ರಂಪ್ ಆ್ಯಪ್ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಒಂದು ಜಾಹೀರಾತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು. ಅಂದರೆ ಟ್ರಂಪ್ ಹೋಟೆಲ್ ರೆಂಟಲ್ ಅಂಥೇಳಿ ಆ ಆ್ಯಪ್ ಹೆಸರು. ಅದು ಸೋಷಿಯಲ್ ಮೀಡಿಯಾ, ಫೇಸ್ಬುಕ್ ಆಗಿರ್ಬೋದು, ಮತ್ತು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರೆ. AI ತಂತ್ರಜ್ಞಾನ ಬಳಸಿ ಡೊನಾಲ್ಡ್ ಟ್ರಂಪ್ದು, ಅವರೇ donald trump ಹೇಳ್ತಾರೆ, ಈ ಆ್ಯಪ್ಗೆ ನೀವು ಇನ್ವೆಸ್ಟ್ ಮಾಡಿ ಡಬಲ್ ಆಗುತ್ತೆ ದುಡ್ಡು ಅಂಥೇಳಿ. ಹಾಗಾಗಿ ಅದನ್ನೇ ನಂಬಿಕೊಂಡು ಇವರು ಇನ್ವೆಸ್ಟನ್ನು ಮಾಡ್ತಾರೆ. ಮೊದಲು ಅವರು ಹಾಗೆ ಕುರಿ ಹಳ್ಳಕ್ಕೆ ಬೀಳೋವರೆಗೂ ಆಸೆ ತೋರಿಸ್ತಾರಲ್ವಾ, ದುಪ್ಪಟ್ಟು ಹಣ ಅಂದರೆ ಡಬ್ಲಿಂಗ್ ಮಾಡ್ತಾರೆ. ಅದಾದಮೇಲೆ ಆಸೆ ಹುಟ್ಟುತ್ತೆ, ಅಯ್ಯೋ 10,000 ಹಾಕಿದ್ರೆ 20,000 ಬರುತ್ತಲ್ವಾ, ಮನೇಲಿ ಕುತ್ಕೊಂಡು ಗಳಿಸ್ಬೋದು ಅಂಥೇಳಿ. ಅದಾದಮೇಲೆ ಲಕ್ಷ ಲಕ್ಷ ನೋಡಿ, ಒಬ್ಬರು 10 ಲಕ್ಷದವರೆಗೂ ಇನ್ವೆಸ್ಟ್ ಮಾಡಿದಾರಂತೆ, ಡಬಲ್ ಆಗುತ್ತೆ ಅಂಥೇಳಿ. ಅದಾದಮೇಲೆ ಅಲ್ಲಿ ಡ್ಯಾಶ್ ಬೋರ್ಡಲ್ಲಿ ಬರ್ತಾನೇ ಇತ್ತು. ಆಸೆ ಪಟ್ಟು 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 ಇನ್ವೆಸ್ಟ್ ಲಕ್ಷ ಲಕ್ಷ ಮಾಡಿದ್ದಾರೆ. ಆಮೇಲೆ ಸ್ವಲ್ಪ ದಿನ ಆದಮೇಲೆ ನೋಡ್ತಾರೆ, ಪತ್ತೆನೇ ಇಲ್ಲ. ನಂಬರ್ ಫೋನ್ ಮಾಡ್ತಾರೆ, ಕಂಪ್ಲೀಟಾಗಿ ಸ್ವಿಚ್ ಆಫ್. ಆಮೇಲೆ ಗೊತ್ತಾಯಿತು, ಅಯ್ಯೋ ನಾವು ಹಳ್ಳಕ್ಕೆ ಬಿದ್ದಿದ್ದೇವೆ ಅಂಥೇಳಿ. ಅದರಲ್ಲೂ ಎಂತಿಂಥವ್ರು ಅಮಾಯಕರಲ್ಲ ಇವರು, ಎಲ್ಲ ಲಾಯರ್ಸು, ಟೀಚರ್ಸು, ಸರ್ಕಾರಿ ನೌಕರರು, ಸ್ಟೂಡೆಂಟ್ಸು ಎಲ್ಲ ಓದಿದವರೇ ಹಳ್ಳಕ್ಕೆ ಬಿದ್ದಿದ್ದಾರೆ. ಈಗ ಹೋಗಿ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಳ್ಕೊಂಡು ಕೂತಿದ್ದಾರೆ, ಸರ್ ನಮ್ಮ ದುಡ್ಡು ಹೋಗ್ಬಿಡ್ತು ಸರ್. ಮೊದಲು ಇನ್ವೆಸ್ಟ್ ಮಾಡುವಾಗ ತಲೆಯಲ್ಲಿ ಬುದ್ಧಿ ಇರಬೇಕಾಗಿತ್ತು ಇವ್ರಿಗೆ. ಎಲ್ಲಿವರೆಗೂ ಮೋಸ ಹೋಗೋರು ಇರ್ತಾರೋ, ಮೋಸ ಮಾಡೋರು ಹೆಚ್ಚಾಗ್ತಾನೆ ಇರ್ತಾರೆ.
ಹೊಸ ಆನ್ಲೈನ್ ಫ್ರಾಡ್ ನಡೀತಾ ಇದೆ. ಇದು ಟ್ರಂಪ್ ಒಂದು ಟ್ರಂಪ್ ಆ್ಯಪ್ ಮಾಡಿದರು. ಈ ಥರ ಇದು ಕಾಣಿಸುತ್ತೆ. ಇದು ಟ್ರಂಪ್ ಹೋಟೆಲ್ ರೆಂಟಲ್ ಥರ ಇರುತ್ತೆ. ಇಲ್ಲಿ ಫಸ್ಟ್ ರಿಜಿಸ್ಟ್ರೇಷನ್ ಅಮೌಂಟ್ ಅರೌಂಡ್ ₹1500 ಜಮಾ ಮಾಡಬೇಕು. ಆ ನಂತರ ಆ್ಯಪಿಂದ ನಿಮಗೆ ಇಮಿಡಿಯೇಟ್ಲಿ ₹500 ಬರುತ್ತೆ. ಮತ್ತು ಸ್ವಲ್ಪ ಸ್ವಲ್ಪ ಅಮೌಂಟ್ ಕೊಡ್ತಾರೆ, ನಿಮ್ಮ ಕಾನ್ಫಿಡೆನ್ಸ್ ಗೇನ್ ಮಾಡ್ತಾರೆ. ಕಾನ್ಫಿಡೆನ್ಸ್ ಗೇನ್ ಮಾಡಿದ ನಂತರ ನಿಮಗೆ ಫರ್ದರ್ ನೆಕ್ಸ್ಟ್ ಲೆವೆಲಲ್ಲಿ ಇದೆ, ಅಲ್ಲಿ ಜಾಸ್ತಿ ನಿಮಗೆ ರಿಟರ್ನ್ ಬರುತ್ತೆ ಅಂತ ಹೇಳಿ ನಿಮ್ಮಿಂದ ದುಡ್ಡು ಜಾಸ್ತಿ ತಗೊಳ್ಳಿ ಇದು ಅಬ್ಸ್ಕಾಂಡ್ ಆಗ್ತಾರೆ. ಈ ಸಂಬಂಧಪಟ್ಟ ಆಲ್ರೆಡಿ ಹಾವೇರಿ ಜಿಲ್ಲೆಯಲ್ಲಿ ಒಂದು 6ನೇ ತಾರೀಕಿಗೆ, ಇದು ತಿಂಗಳು 6ನೇ ತಾರೀಕಿಗೆ ಒಂದು FIR ಕೂಡ ರಿಜಿಸ್ಟರ್ ಆಗಿದೆ ಸನ್ ಕ್ರೈಮ್ ಪೊಲೀಸ್ ಸ್ಟೇಷನ್ ಪೊಲೀಸ್ ಸ್ಟೇಷನ್ದಲ್ಲಿ. ಅಲ್ಲಿ ಒಂದು ವಿಕ್ಟಿಮಿಂದ 6 ಲಕ್ಷ ರುಪೀಸ್ ಅರೌಂಡ್ ಫ್ರಾಡ್ ಮಾಡಿದ್ದರು. ಇನ್ನೂ ಬಹಳ ಜನಕ್ಕೆ ಈ ಆ್ಯಪಿಂದ ಆಲ್ರೆಡಿ ಫ್ರಾಡ್ ಮಾಡಿದರು. ಎರಡು ಮೂರು ಕಾಲ್ ಕೂಡ ಬಂದಿದೆ.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ. ಯಲ್ಲಪ್ಪ, ಟ್ರಂಪ್ ಹೆಸರನ್ನು ಕೂಡ ಬಿಡ್ತಾ ಇಲ್ಲ ಖದೀಮರು, ಇವ್ರು ಹೇಗೆ ಯಾಮಾರ್ತಾರೆ ಅಂತ? ಎಲ್ಲ ದೊಡ್ಡ ದೊಡ್ಡ ಹುದ್ದೆಯಲ್ಲಿರುವಂಥವ್ರು ಇದ್ದಾರೆ, ಎಲ್ಲ ಓದಿದಂಥವರೇ ಇದ್ದಾರೆ, ಹೇಗೆ ಮೋಸ ಹೋದರು ಅಂಥೇಳಿ ಈಗ ಯಾವ ರೀತಿ ಪೊಲೀಸರು ಭರವಸೆ ಕೊಡ್ತಿದ್ದಾರೆ ಅವರಿಗೆಲ್ಲ?
ಎಲ್ಲಿವರೆಗೂ ಮೋಸ ಹೋಗುವವರು ಇರ್ತಾರೋ ಅಲ್ಲಿವರೆಗೂ ಮೋಸ ಮಾಡುವವರು ಇದ್ದೇ ಇರ್ತಾರೆ ಅನ್ನೋದಕ್ಕೆ ಇದೊಂದು ಹಾವೇರಿ ಜಿಲ್ಲೆಯಲ್ಲಿ ನಡೆದಂತಹ ಒಂದು ಘಟನೆ ಈಗ ಮತ್ತೆ ಅದಕ್ಕೆ ಉದಾಹರಣೆ ಆಗಿದೆ. ಯಾಕಂದ್ರೆ ಈಗ ಇಲ್ಲಿವರೆಗೂ ಅಂದ್ರೆ ಸೈಬರ್ ವಂಚಕರು ಸಾಕಷ್ಟು ಇಲ್ಲದ್ರೆ ಬೇರೆ ಬೇರೆ ಆಯಾಮಗಳನ್ನು ಹುಡುಕ್ತಾರೆ. ಆ ಜನರಿಗೆ ಮೋಸ ಮಾಡುವಂತಹ ಈಗ ರೂಢಿಯನ್ನ ಅವರು ಕರಗತ ಮಾಡ್ಕೊಂಡ್ಬಿಡ್ತಾರೆ. ಎಷ್ಟರ ಮಟ್ಟಿಗೆ ಅಂತಂದ್ರೆ ಹಿಂದ್ಗಡೆ ಪೊಲೀಸ್ ಆಫೀಸರ್ಗಳನ್ನ ಹೆಸರುಗಳನ್ನ ದುರ್ಬಳಕೆ ಮಾಡ್ಕೊಂಡ್ರು, ರಾಜಕೀಯ ವ್ಯಕ್ತಿಗಳನ್ನ ಹೆಸರನ್ನ ದುರ್ಬಳಕೆ ಮಾಡಿಕೊಂಡ್ರು. ಈಗ ಒಂದ್ ಕಡೆ ಅಂತಂದ್ರೆ ದೇಶವನ್ನ ಬಿಟ್ಟಿದ್ದಾರೆ, ಈಗ ವಿದೇಶದ ಇರುವಂತಹ ಪ್ರಮುಖ ಹೆಸರುಗಳನ್ನ ಬಳಕೆ ಮಾಡಿಕೊಂಡು ಜನರಿಗೆ ಮೋಸ ಮಾಡುವಂತಹ ಕೆಲಸವನ್ನ ಮಾಡ್ಲಿಕ್ಕೆ ಈಗ ಅಂದ್ರೆ ಸೈಬರ್ ವಂಚಕರು ಮುಟ್ತಿದ್ದಾರೆ. ಅದ್ರಲ್ಲಿ ಬಳಕೆ ಮಾಡೋದು ಯಾರು ಅಂದ್ರೆ ಅಮೆರಿಕ ಅಧ್ಯಕ್ಷ donald trump ಅಲ್ಲಿ ಹೆಸರಿಗೆ ಇಲ್ಲಿ ಅಂತಂದ್ರೆ ಒಂದು ಟೋಪಿ ಇವರು ವಂಚಕರು ಹಾಕಿದ್ರೆ. ಮೊದಲಿಗೆ ಇಲ್ಲಿ ಅಂದ್ರೆ ಸುಮಾರು 15ಕ್ಕೂ ಹೆಚ್ಚು ಜನರು ಈಗಾಗಲೇ ಮೋಸ, ಈಗಾಗಲೇ ಹಾವೇರಿ SP Anshukumar ಹೇಳೋ ಪ್ರಕಾರ ಈಗ ಸದ್ಯಕ್ಕೆ ನಮ್ಮಲ್ಲಿ ಅದು ಹಾವೇರಿ ಜಿಲ್ಲೆ 15 ಜನ ಮೋಸ ಹೋಗಿದ್ದಾರೆ, ಬಂದು ನಮಗೆ ದೂರು ಕೊಟ್ಟಿದ್ದಾರೆ. ಇದು ಧಾರವಾಡ ಮತ್ತು ಈ ಕಡೆ ತುಮಕೂರು, ಇಲ್ಲಿ Shivamogga ಸೇರಿದಂತೆ ಹಲವು ಅಂದ್ರೆ ಹಾವೇರಿಯ ಸುತ್ತಮುತ್ತ ಏನು ಜಿಲ್ಲೆಗಳಿದಾವೆ, ಆ ಜಿಲ್ಲೆಯಲ್ಲಿ ಸಾಕಷ್ಟು ಜನರು ಇದರಲ್ಲಿ ಮೋಸ ಹೋದವರು ಇದ್ದಾರೆ. ಅದರಲ್ಲಿ ಮೋಸ ಹೋದವರು ಇಲ್ಲಿ ಸರ್ಕಾರಿ ನೌಕರರು ಇರ್ತಾರೆ, ಸರ್ಕಾರಿ ನೌಕರ ಜೊತೆಗೆ ಪ್ರಮುಖ ಹುದ್ದೆಗಳಲ್ಲೇ ಇರೋರು ಇದ್ದಾರೆ. ಅಂದ್ರೆ ಈ ಒಂದು ಜಾಹೀರಾತು ಪ್ರಮುಖವಾಗಿ ಸೈಬರ್ ಕ್ರೈಮ್ಗಳು ಯಾವ ರೀತಿ ಆಗ್ತಿದೆ ಅಂತಂದ್ರೆ ಈಗ ಅಂಶುಕುಮಾರ್ ಹೇಳೋ ಪ್ರಕಾರ ಮೊದಲಿಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು donald trump ಅನ್ನ ಹೆಸರನ್ನ ಇಟ್ಟುಕೊಂಡು ಒಂದು ಜಾಹೀರಾತನ್ನು ಪ್ರಕಟ ಮಾಡ್ತಾರೆ. ಆ ಜಾಹೀರಾತಿನ ಮೂಲಕ ನೀವೇನಾದ್ರೂ ಇಲ್ಲಿ ಅಂದ್ರೆ ಇಷ್ಟಿಂತ ಹಣ ಹಾಕಿದ್ರೆ ನಿಮ್ಗೆ ಹಣ ದುಪ್ಪಟ್ಟಾಗುತ್ತೆ ಅಂತಿದ್ರೆ, ಮೊದಲಿಗೆ ಇಲ್ಲಿ ಅಂದ್ರೆ ಇಲ್ಲಿ ಬಂಡವಾಳವನ್ನು ಹಾಕಿಸೋದ್ರೆ ಬಂಡವಾಳವನ್ನು ಹಾಕಿಸಿ ಅವರಿಗೆ ಮೊದಲಿಗೆ ಇಲ್ಲಿ ಅಂದ್ರೆ ಹಣವನ್ನ ರಿಟರ್ನ್ ಮಾಡ್ತಾರೆ. ರಿಟರ್ನ್ ಮಾಡಿ ಮತ್ತೆ ಇಲ್ಲಿ ಅಂದ್ರೆ ಹೆಚ್ಚಿನ ಆಸೆಗೆ ಬೀಳ್ತಾರೆ. ಆಸೆಗೆ ಬಿದ್ದು ಮತ್ತೆ ಹಣವನ್ನ ಇಲ್ಲಿ ಅಂತಂದ್ರೆ ಹಾಕ್ತಾರೆ, ಜಮೆ ಮಾಡ್ತಾರೆ. ಜಮೆ ಮಾಡಿದ ನಂತರ ಇಲ್ಲಿ ಕೇವಲ ಹಣ ಹಾಕಿಸಿಕೊಂಡು 3 ದಿನಗಳಲ್ಲಿ ಆ ಅಕೌಂಟ್ ಬ್ಲಾಕ್ ಆಗ್ಬಿಡುತ್ತೆ. ಮತ್ತು ಏನು ಆ ಸಾಮಾಜಿಕ ಜಾಲತಾಣಗಳಲ್ಲಿ ಒಂದು ಖಾತೆ ಇರುತ್ತೆ, ಅದು ಖಾತೆ ಇಲ್ಲಿ ಬ್ಲಾಕ್ ಆಗುತ್ತೆ ಮತ್ತು ಯಾವುದೇ ರೀತಿಯಾಗಿ ಆ ಖಾತೆ ಓಪನ್ ಆಗುದಿಲ್ಲ. ಹೀಗಾಗಿ ಯಾರು ಮೋಸ ಹೋಗಿದ್ದಾರೆ, ಮೋಸ ಹೋದಂತವರು ಇಲ್ಲಿ ಹಾವೇರಿ ಒಂದು ಸೈಬರ್ ಪೊಲೀಸ್ ಠಾಣೆಯ ಮೆಟ್ಲೇರ್ತಾರೆ, ಮೆಟ್ಟಿಲೇರಿ ದೂರು ಕೊಡುವಂತಹ ಕೆಲಸವನ್ನ ಮಾಡಿದ್ರೆ. ಆದ್ರೆ ಈಗ ಒಂದ್ ಕಡೆ ಪೊಲೀಸರು ಸಹ ಸಾಕಷ್ಟು ಸಾಮಾಜಿಕ ಜಾಲತಾಣಗಳ ಮುಖಾಂತರ ಇರ್ಬೋದು ಮತ್ತು ಬೇರೆ ಬೇರೆ ರೀತಿಯಾಗಿ ಒಂದು ಜಾಗೃತಿಯನ್ನು ಮೂಡಿಸಿದ್ರೆ ಇಂತಹ ಮೋಸಕ್ಕೆ ಒಳಗಾಗಬೇಡಿ ಅಂತೇಳಿ. ಅಷ್ಟಾದ್ರೂ ಸಹಿತ ಇಂತಹ ಸೈಬರ್ ವಂಚಕರು ಬೇರೆ ಬೇರೆ ದಾರಿಯನ್ನ ಹುಡುಕಿ ಇವತ್ತು ಜನರಿಗೆ ಮೋಸ ಮಾಡ್ತಿದ್ದಾರೆ. ಪ್ರಭು.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ.